ನಮಸ್ತೆ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ತಂದಿದ್ದೀನಿ ನಮ್ಮ ಮಂಗಳೂರು ತಿಂಡಿ ಇಲ್ಲದ ಒಂದು ತಿಂಡಿ ಪುಂಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತಿಂಡಿ. ಈ ತಿಂಡಿ ನಾನು ಹೇಗೆ ಮಾಡಿದ್ದೀನಿ ಅಂತ ಒಂದು ಸಲ ನೋಡಿ ಬರುವ. ನೋಡಿ, ಇಲ್ಲಿ ನಾನು ಮೊದಲಿಗೆ ಅಕ್ಕಿನ ತೊಗೊಂಡಿದ್ದೀನಿ. ಇದು ಬಾಯ್ಲ್ಡ್ ರೈಸ್, ರೇಷನ್ನಲ್ಲಿ ಸಿಗುತ್ತೆ ಇದು ರೇಷನ್ ಅಕ್ಕಿದು. ರೇಷನಲ್ಲಿ ಇದು ಕುಚಲಕ್ಕಿ ಅಂತ ಹೇಳ್ತಾರೆ, ಅದು ನಾನು ತೊಗೊಂಡಿದ್ದೀನಿ. ಈ ಅಕ್ಕಿನ ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಈಗ ಇದನ್ನ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ತೀನಿ. ಪುಡಿ ಅಂದರೆ ನಾವು ನೀರು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡುವಂಥದ್ದು, ಸ್ವಲ್ಪ ತರಿ ತರಿಯಾಗಿ ಆ ರೀತಿ ನಾನು ಇದನ್ನ ಗ್ರೈಂಡ್ ಮಾಡಿ ತರ್ತೀನಿ. ನೋಡಿ, ನಾನಿದು ಪುಡಿ ಮಾಡಿ ತಂದೆ. ನೋಡಿ, ಸ್ವಲ್ಪ ತರಿ ತರಿ ಉಂಟು. ಇದಕ್ಕಿಂತ ಸ್ವಲ್ಪ ಜಾಸ್ತಿ ಏನು ತರಿಬೇಕು, ನಾನು ಸ್ವಲ್ಪ ಸಣ್ಣ ಆಗಿಬಿಡ್ತು. ನಾನು ಇನ್ನೊಂದು ಸಲ ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದು ಇದು ಇದಕ್ಕಿಂತ ಸ್ವಲ್ಪ ತರಿ ಮಾಡಿ ತರ್ತೇನೆ. ಇದನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕಿಡ್ತೀನಿ. ಪುಡಿ ಮಾಡಿ ತಂದೆ ನೋಡಿ, ಗ್ರೈಂಡ್ ಮಾಡಿ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇನೆ ನೋಡಿ, ಇದು ಸ್ವಲ್ಪ ಜಾಸ್ತಿ ತರಿ ಉಂಟು. ಇದನ್ನು ನಾನಿವಾಗ ಈ ಪಾತ್ರೆಗೆ ಹಾಕಿಡ್ತೇನೆ ನೋಡಿ. ಮೊದಲೇ ನಾನು ಹಾಕಿಟ್ಟಿದ್ದೇನೆ, ಇದನ್ನು ಕೂಡ ಹಾಕ್ತಿದ್ದೇನೆ. ಸ್ವಲ್ಪ ಬಿಸಿ ಮಾಡಬೇಕು, ತೆಳುವಾಗಿದೆಯಲ್ಲ, ಸ್ವಲ್ಪ ಪುಂಡಿ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಇವಾಗ ನಾನಿದು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಗಟ್ಟಿಯಾಗಬೇಕಲ್ಲ, ಅದಕ್ಕೆ ನಾನು ಸ್ವಲ್ಪ ಅದರೊಟ್ಟಿಗೆ ಉಪ್ಪನ್ನು ಹಾಕ್ತೀನಿ. ಆವಾಗ ಹಾಕಿರಲಿಲ್ಲ, ರುಚಿಗೆ ತಕ್ಕ ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಒಂದು ಟೀ ಸ್ಪೂನು ಜೀರಿಗೆ ಉಂಟು. ಜೀರಿಗೆ ನಾನು ಹಾಕಿದರೆ ಪುಂಡಿ ತಿನ್ನುವಾಗ ಅದರದ್ದು ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಹಾಕ್ತಿದ್ದೀನಿ ಜೀರಿಗೆಯನ್ನು ಕೂಡ. ಈ ಹಿಟ್ಟಿಗೆ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು. ಇದು ಪುಂಡಿ ಕಟ್ಟೋಕ್ಕೆ ಬರಬೇಕು ಅಷ್ಟು, ಇಲ್ಲಿ ತನಕ ಸ್ವಲ್ಪ ಗಟ್ಟಿಯಾಗಬೇಕು ಅಷ್ಟೇ, ಜಾಸ್ತಿ ಅಲ್ಲ, ಸ್ವಲ್ಪ ಬೇಗನೆ ಆಗುತ್ತೆ ಇದು. ನೋಡಿ, ಇದಾಯ್ತು ಇವಾಗ. ನೋಡಿ, ಇಷ್ಟು ಗಟ್ಟಿಯಾಗಿದೆ ಇವಾಗ ಆಯಿತು. ನಾನೀಗ ಗ್ಯಾಸ್ ಆಫ್ ಮಾಡ್ತೇನೆ. ಈಗ ನಮಗಿದು ಕಟ್ಟಲಿಕ್ಕೆ ಸಿಗುತ್ತೆ. ಗ್ಯಾಸ್ ಆಫ್ ಮಾಡಿ ತೆಗಿತೀನಿ. ಇವಾಗ ಗಟ್ಟಿಯಾಗಿದೆ. ಇವಾಗ ನಾನು ಇದನ್ನ ಪುಂಡಿ ಮಾಡಿ ತೆಗಿತೀನಿ. ಪುಂಡಿ ಕಟ್ಟಬೇಕಲ್ವಾ. ನೋಡಿ, ನಿಮ್ಗೆ ಯಾವ ರೀತಿ ಬೇಕೋ ಎಷ್ಟು ದೊಡ್ಡದು ಮಾಡಿ, ಯಾವ ರೀತಿ ಬೇಕೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ನಾನು ಮಧ್ಯದಲ್ಲಿ ಒಂದು ಹೀಗೆ ತೂತ ಮಾಡ್ತೇನೆ. ನೋಡಿ, ಈ ರೀತಿ ಹೀಗೆ ಇಟ್ಟರೆ, ಹೀಗೆ ಮಾಡಿದರೆ ಬೇಗ ಬೇಯುತ್ತೆ ಅಂತ ಮಾಡೋದು. ಒಂದು ಕೂಡ ಆಯಿತು. ನೋಡಿ, ಮಧ್ಯದಲ್ಲಿ ಹೀಗೆ ಒಂದು ತೂತ ಮಾಡಿದರೆ ಬೇಗ ಬೇಯುತ್ತೆ. ನೋಡಿ, ಎಲ್ಲ ಪುಂಡಿಯನ್ನು ನಾನು ಕಟ್ಟಿಟ್ಟಿದ್ದೇನೆ, ಎಲ್ಲ ಮಾಡಿದ್ದೆ. ಇವಾಗ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ನೋಡುವ. ಅದು ಕೂಡ ಬಿಸಿ ಕುದೀತಾ ಇದೆ. ನೋಡಿ, ಚೆನ್ನಾಗಿ ಹವೆ ಬರ್ತದೆ, ನಮ್ಗೆ ಕುದಿಯೋದು ಕಾಣಿಸ್ತಾ ಉಂಟು. ನೋಡಿ, ಕುದೀತಾ ಇದೆ. ಇವಾಗ ನಾನು ಈ ಪುಂಡಿಯನ್ನು ಇದಕ್ಕೆ ಇಡ್ತೇನೆ. ನೋಡಿ, ಎಲ್ಲವನ್ನು ನಾನು ಇವಾಗ ಬೇಯಲಿಕ್ಕೆ ಇಟ್ಟೆ. ಇವಾಗ ಇದು ನಾನು ಮುಚ್ಚುತ್ತೇನೆ. ಒಂದು ಇಪ್ಪತ್ತು ನಿಮಿಷ ಇದನ್ನ ಬೇಯಲಿಕ್ಕೆ ಬಿಡ್ತೀನಿ.
ನೋಡಿ, ಇಪ್ಪತ್ತು ನಿಮಿಷ ಆಯಿತು, ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನಾನು ಇದನ್ನು ತೆಗಿತೀನಿ. ನೋಡಿ, ಪುಂಡಿ, ನಮ್ಮ ಮಂಗಳೂರು ಸ್ಟೈಲ್ ಪುಂಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ತುಂಬ ಟೇಸ್ಟ್ ಆಗುತ್ತಿದ್ದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನೋಡೋ ಮೊದಲೇ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಆಯಿತಾ. ನಾನು ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ.